ಮಾತೆರೆಗ್ಲ ಸೊಲ್ಮೆಲು, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ welcome back to my YouTube channel. ನಿಜ ಆಳ ತಿಳಿದೆ ಆಳೋದಕ್ಕೆ ಸಾಧ್ಯನೇ ಇಲ್ಲ, ಇಳಿದಳದೆ ಬಿಡೋಣ.
ಮೊದಲನೇದಾಗಿ ಕೇಳ್ತಾ ಇದ್ದೀನಿ, ಬೆಳಗ್ಗೆ 5:45 ಆಗಿದೆ. ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು Subscribe ಮಾಡಿ, ಸಪೋರ್ಟ್ ಮಾಡ್ತಾ ಇರಿ.
ಕರ್ನಾಟಕದ ರಾಜಧಾನಿ ಬೆಂಗಳೂರು, ಬೆಂಗಳೂರಿನ ಗೊರಗುಂಟೆಪಾಳ್ಯ ಅನ್ನೋ ಒಂದು ಮೆಟ್ರೋ ಸ್ಟೇಷನ್ ಹತ್ರ ಈ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿಂದ ಹೊರಟು ಒಂದು ಪ್ಲೇಸಿಗೆ ಬಂದು ನಿಂತು, ಬೆಳಗಿನ ಹೊತ್ತು ಒಂದು ಕ್ಲಿಪ್ ಬೇಕಲ್ಲ ಏನಾದರೂ, ಆ ಕಡೆ ಈ ಕಡೆ ಗಾಡಿ ಓಡಾಡ್ತಿರೋದನ್ನ ವಿಡಿಯೋ ಕ್ಲಿಪ್ ತೆಗೆದ್ಬಿಟ್ಟು,
ಸಿಕ್ಕಾಪಟ್ಟೆ ಮಳೆ ಇದೆ, ಅದಕ್ಕೋಸ್ಕರ ಕ್ಯಾಮ್ರಾ ಹಾಕೊಳಕ್ ಆಗ್ತಿಲ್ಲ. ಸೊ ಮೊಬೈಲಲ್ಲೇ ಮಾಡೋಣ ಅನ್ಕೊಂಡಿದ್ದೀನಿ, ಒಂದು ಲಾಗ್ ಅಷ್ಟೇ ಲೈಟಾಗಿ. ಮತ್ತೆ ಇವಾಗ ನೆನೆಸ್ತಾ ಇದ್ದೀನಿ, Subscribe ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಜೈ.
ಅಲ್ಲಿಂದ ಟೀ ಕುಡಿಯೋಕ್ಕಂತಾನೆ ಸ್ವಲ್ಪ ದೂರಕ್ಕೆ ನಿಲ್ಲಿಸಿ, ಹಾಗೆ ಬೈಕ್ಗಳದ್ದು ರೋಡ್ ಇದ್ದೆಲ್ಲ ವಿಡಿಯೋ ಮಾಡಿಕೊಂಡು, ಸಣ್ಣ ಸಣ್ಣ ಕ್ಲಿಪ್ ಎಲ್ಲ ಮಾಡಿಕೊಂಡು, ಟೀ ಹಂಗೆ ಹಿಂಗೆ ಕುಡಿದ್ಬಿಟ್ಟು ಮಳೆ ನಿಂತ ಮೇಲೆ ಹೊರಡ್ಲಿಕ್ಕೆ ಅಂತ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ತುಂಬ ಜನ ರೈಡರ್ಸ್ ಇದ್ರು, ಅವ್ರು ಬೆಂಗಳೂರವರು, ನಮ್ಗೆ ಪರಿಚಯ ಇಲ್ಲ. ಅಲ್ಲಿಂದ ಹೊರಟು ಪುನಃ ಒಂದು ಜಾಗದಲ್ಲಿ ನಿಲ್ಲಿಸಿದೆ. ಕಾರಣ ಏನು ಅಂದರೆ, ಪ್ಲೈನ್ ರೋಡ್ ಹತ್ರ ನಿಲ್ಲಿಸಿ ಆ ಕಡೆ ಈ ಕಡೆ ಗಾಡಿ ಓಡಾಡೋದನ್ನ ನಾನು ನೋಡೋದಂದರೆ ತುಂಬ ಖುಷಿ ನನಗೆ, ಅದಕ್ಕೋಸ್ಕರ ನಿಂತಿದ್ದೆ.
ಇವಾಗ ನಾವು ಹತ್ರ ಹತ್ರ ಹಾಸನ ಹತ್ರ ಇದೀವಿ ಹೈವೇಲಿ. ಇನ್ನೊಂದು ಹಾಸನಕ್ಕೆ ಒಂದು 30-33 ಕಿಲೋಮೀಟರ್ ಇದೆ. ಸೊ ಇಲ್ಲಿ ನೋಡಿ ತಾತ ಬತ್ತವ್ರೆ, ಹೋಗ್ಬಿಟ್ರು. ಈ ಬೆಳಗ್ಗೆ ಎತ್ಕೊಂಡು ಬರೋದೇ ಒಂಥರ ಖುಷಿ. ಹೌದು.
ಕೆಲವೊಂದ್ಸಲ ನಾವು ಇನ್ನೊಬ್ರಿಗೆ ಸಹಾಯ ಮಾಡಕ್ ಹೋಗಿ ನಾವೇ ತೊಂದರೆಯಲ್ಲಿ ಸಿಗಾಕೊಂಡ್ಬಿಡ್ತೀವಿ. ಯಾರಿಗೆ ನಾವು ಸಹಾಯ ಮಾಡಬೇಕು ಅಂತ ಹೋಗಿರ್ತೀವೋ ಅವರೇ ನೆಕ್ಸ್ಟ್ ಮಿನಿಟ್ ನಮ್ಮ ಜೊತೆ ಇರಲ್ಲ. ಸೊ ನಮ್ಮ ಸೇಫ್ಟಿನ ಮೊದಲು ನೋಡ್ಕೊಳ್ಳಿ. ಆ ಸಹಾಯ ಮಾಡೋದ್ರಿಂದ ನಮಗೆ ಯಾವುದು ತೊಂದರೆ ಆಗಬಾರ್ದು, ಆ ಥರ ನೋಡ್ಕೊಳ್ಳಿ.
ಸೊ ಪೆಟ್ರೋಲ್ ಅರ್ಧ ಇದೆ, ಶೂ ಎಲ್ಲ ಒದ್ದಾಗೋಗಿದೆ ಮರೆ.
ನೋಡ್ಕೊಂಡು ಹೋಗೋದಲ್ಲದೆ ನಮ್ಮನ್ನ ಗುರುತಿಸಿ ಮತ್ತೆ ವಾಪಸ್ ಬರ್ತಾರೆ. ಏನ್ ಹೇಳ್ತಾರೆ ನೋಡಿ.
ನಿಮ್ ನಾನು ರೀಲ್ಸ್ ಅಲ್ಲಿ ತುಂಬಾ ನೋಡಿದೀನಿ ಬ್ರೋ ನಾನು.
ಹೌದು, ಹಂಗೆ ಹೋಗ್ತಾ ಏನಾದ್ರೆ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ.
ಮತ್ತೆ ಹೌದಾ?
ತೋರ್ಸಿ ಬ್ರೋ ಮುಖ, ಏನಾಗಲ್ಲ. ಅಷ್ಟು ಚಂದ ಇರೋ ಮುಖಕ್ಕೆ ಈಗ ನೋಡಿ ನನ್ ಮುಖ ನೋಡಿ ಅಂತ.
ಇವಾಗ
ಚೆನ್ನಾಗಿದ್ದೀರಾ?
ಹಾ.
ತಿಂಡಿ ಆಯ್ತಾ?
ನಾನು ನೋಡಿದ್ದೀನಲ್ಲ ಅಂತ ಅಂದ್ಬಿಟ್ಟು ವಾಪಸ್
ಇಲ್ಲ ಬ್ರೋ, ತಿಂಡಿ ಇಲ್ಲ. ಇಲ್ಲ, ಬಂಕ್ ಹತ್ರ ಪೆಟ್ರೋಲ್ ಹಾಕ್ಸಕ್ ಹೋಯ್ತಿದ್ವಿ, ನೋಡಿದ್ನಲ್ಲ ಅದಕ್ಕೆ ವಾಪಸ್ ಹೋಗ್ಬಿಟ್ಟು.
50 ರೂಪಾಯಿ ಪೆಟ್ರೋಲು, 50 ರೂಪಾಯಿ <laughs> ಎಷ್ಟು ಕೊಡುತ್ತೆ ಮೈಲೇಜ್?
ಹಾ ಹಾ ಹೌದು. ನಾವು ಒಂದು 50 ಬರುತ್ತೆ.
ಎಷ್ಟು ಕೊಡುತ್ತೆ? 50 ಸಾಲತ್ತಲ್ಲ?
50 ಬರುತ್ತೆ. ಹಾ, ನಾವು ಹಾ ಟೀ ಕುಡಿಯಕ್ ಬಂದ್ವಾ, 10 ರೂಪಾಯಿ ಟೀ ಕುಡಿಯಕ್ 50 ರೂಪಾಯಿ ಪೆಟ್ರೋಲ್ ಹಾಕ್ಸ.
ಖಾಲಿ ಇದಾಗ ಹಾಕಿಸ್ಕೊಳ್ಳೋದು, ಹಾಕದ 50 ರೂಪಾಯಿ. <laughs> 10 ರೂಪಾಯಿ ಟೀ ಕುಡಿಯಕ್ಕೆ 50 ರೂಪಾಯಿ ಪೆಟ್ರೋಲ್ ಹಾಕೋದು, ಅದ್ ನಮ್ದು ಹಂಗೆ.
ಹಾ,
ನಿಮ್ಗೆ
ಈಗ ನಾವು ಮಂಗಳೂರು.
ಬೆಂಗಳೂರಾ?
ಹಾ, ಬೆಂಗಳೂರಿಂದ ಮಂಗಳೂರು.
ಬೆಂಗಳೂರಿಂದ ಹೋಯ್ತಿದ್ದೆ.
ಓಕೆ ಬ್ರೋ.
ಏ ಹೇಳಿ, ಫಾಲೋ ಮಾಡಿ Subscribe ಮಾಡ್ಲಿಕ್ಕೆ ಹೇಳಿ.
ನೀನೇ ಹೇಳ್ ಬ್ರೋ.
ಬ್ರೋ, ಎಲ್ಲರೂ ಫಾಲೋ ಮಾಡಿ Subscribe ಮಾಡಿಕೊಳ್ಳಿ.
ಹಾ, YouTube ಅಲ್ಲಿ ಕೂಡ
ಯೂಟ್ಯೂಬಲ್ಲಿ ಕೂಡ ಎಲ್ಲರೂ ಫಾಲೋ ಮಾಡಿ ಅಂಡ್ Subscribe ಮಾಡಿ.
ಸಪೋರ್ಟ್ ಮಾಡಿ. Jai bro, thank you so much.
ಇದೆಲ್ಲ ಆಗಿ ಮುಂದೆ ಹೋಗ್ತಾ ಇದ್ರೆ ಮುಂದುಗಡೆ ನಮಗೋಸ್ಕರ ಶನಿ ಕಾಯ್ತಾ ಇರ್ತಾನೆ, ನಮಗೇನಾದ್ರೂ ಮಾಡ್ಬಿಡ್ತಾನೆ ಅನ್ನೋ ಯೋಚನೆನೂ ತಲೆಯಲ್ಲಿಲ್ದೆ ಖುಷಿಯಿಂದ ಹೋಗ್ತಾ ಇದ್ದೆ. ಆದ್ರೆ ಫ್ಯೂಚರ್ ಬಗ್ಗೆ ನಮಗೆ ಗೊತ್ತಿರಲ್ಲ. ಸೊ ನಮ್ ತಪ್ಪಿಲ್ದೆ ಹೋದ್ರು ಮುಂದೆ ಇರೋನ್ ಸರಿ ಇರ್ಬೇಕಲ್ಲ. ನೋಡಿ ಮುಂದಕ್ಕೆ ಏನಾಗತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಅಯ್ಯೋ ದುರ್ವಿಧಿಯೇ, ನೋಡಿದ್ರೆ ಶಾಕ್ ಆಗ್ಬಿಡ್ತೀರ. ಗೋವಿಂದ ಗೋವಿಂದ. ಹಂಗೆ ಹೋಗ್ತಿರ್ಬೇಕಾದ್ರೆ ಒಂದ್ ಚಿಕ್ಕ ಹುಡುಗ ಎಮ್ಮೆ ಮೇಯಿಸ್ತಾ ಇದ್ದ. ನೋಡಿ ಖುಷಿ ಆಯ್ತು, ಹಂಗೆ ನಿಲ್ಲಿಸಿದ್ವಿ ಅವನ ಹತ್ರ ಮಾತಾಡೋಣ ಅಂತ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಹಳೆ ಕಾಲ ನಾವು ಚಿಕ್ಕೋರಿರ್ಬೇಕಾದ್ರೆ ಯಾವ ಥರ ಇದ್ವಿ ಅನ್ನೋದು ಮತ್ತೆ ನೆನಪಾಯಿತು. ಸೊ ಎಮ್ಮೆ ಮೇಯ್ಸಕ್ಕೆ ಅಂತ ಬಂದವನ ಹತ್ರ ನಾವು ಸ್ವಲ್ಪ ತಲೆ ತಿಂದ್ವಿ, ಏನಾಯ್ತು ಅಂತ ನೋಡಿ.
ಒಂದೊಂದು ಎರಡು ಮಾತಾಡಿ ಬನ್ನಿ. ಇದು ಯಾವ ಊರು?
ಗೂಳಿವನಹಳ್ಳಿ.
ಊಟಿ ವೇನಹಳ್ಳಿ. ನಿಮ್ಮ ಹೆಸರು?
ರಂಗೇಗೌಡ.
ರಂಗೇಗೌಡ. ನೋಡಿ, ಏಜ್ ಆದ್ರೂ ಹಿಂಗಿದ್ದೀರಾ, ಮುದ್ದು ಮುದ್ದಾಗಿ ಗುಂಡು ಗುಂಡಾಗಿದ್ದೀರಾ. ನಮ್ದು ಈಗ್ಲೇ ತಲೆ ಗೊತ್ತು ಉದುರ್ತಾ ಬಂತು.
ನಮ್ದು ಏನಿಲ್ಲ ಮಗ, ತಲೆ ಬದ್ದ ಮಾತ್ರ ನನ್ನ ಜೊತೆ ಫ್ರೆಂಡ್ ಕೆಲವು ಕೆಲವು ಇದ್ರಾಗವೆ.
ಹಾ
ನನ್ನ ಏನು ಮೊದಲಲ್ಲಪ್ಪ.
ಅಜಿತ್ ತರ.
ಅಜಿತ್ ಅಜಿತ್. ಓಕೆ, ನಿಮ್ದು ಊರು?
ಬಾಯ್, ಸಿಗುವ. ನಮ್ದು ಮಂಗಳೂರು.
ಮಂಗಳೂರಾ?
ಹಾ, ಬನ್ನಿ. ಪುತ್ತೂರೆಲ್ಲ ಕೇಳಿದೀರಾ? ಕೊರಗಜ್ಜಂದು ಟೆಂಪಲ್ ಎಲ್ಲ, ಬನ್ನಿ ಆ ಕಡೆ.
ನಿಮ್ಮ ಕಡೆ ಬಂದು ಎಳ್ಳೆ ಶುರುವಾದ ಎಳ್ಳೆ ಅಂಗಡಿ ನಮ್ದೇ.
ಹೌದಾ? ಬೆಳಿಗ್ಗೆ ಎಲ್ಲ ಬೇಡ ಬಿಡಿ, ಇಲ್ಲಾಂದ್ರೆ ಹೊಟ್ಟೆ ತೊಡ್ಸ್ಕೊಂಡು ಹೋಗುತ್ತೆ ಈಗ.
ಇರ್ಲಿ, ಬೇಡ
ಸರಿ, ಬರ್ತೀವಿ.
ಆಯ್ತು ಮಗ, ಒಳ್ಳೇದಾಗ್ಲಿ.
ಹಾ, ಆಯ್ತಾ, ಆಶೀರ್ವಾದ ಇರ್ಲಿ.
ಇರ್ಲಿ ಮಗ, ಚೆನ್ನಾಗಿರ್ಬೇಕು ಜೀವನದಲ್ಲಿ. ಏನ್ ನೋಡ್ಕೊಳಕ್ಕೆ ಏನು ಇದಾಗಲ್ಲ.
ಹಾ
ಇರೋರಿಗೆ ನಾಲ್ಕು ಇರೋರಿಗೆ ನಗ್ನಗ್ತಾ ಚೆನ್ನಾಗಿರ್ಬೇಕು ಅಷ್ಟೇ.
ಅಷ್ಟೇ. ಜೈ, ಬರ್ತೀನಿ ಇನ್ನೊಂದ್ಸಲ. ಅರುಣ ಬಾ, ಇಲ್ವಾ ಮಾತಾಡೋಣ.
ಆ ಹುಡುಗನ ಮಾತಾಡೋಣ ಅಂತ ಕರೆದೆ ನಿಜ, ಆದರೆ ಅವನ ಜೋಬಲ್ಲಿದ್ದ ಮೊಬೈಲಿಂದ KGF BGM ಬರ್ತಾ ಇತ್ತು. ಸೊ ಅದನ್ನೇ ವಿಡಿಯೋ ಹಾಕಿದ್ರೆ ಕಾಪಿ ರೈಟ್ಸ್ ಆಗುತ್ತೆ. ಸೊ ನಾನೇ ವಾಯ್ಸ್ ಕೊಟ್ಟು ಹೇಳ್ತಾ ಇದ್ದೀನಿ. ಕೇಳಿದ ಕ್ವಶನ್ ಇಷ್ಟೇ, ನೀನು ಸ್ಕೂಲಾ ಕಾಲೇಜಾ ಅಂತ. ನೋಡಿದ್ರೆ ಕಾಲೇಜು ಸೆಕೆಂಡ್ PU ಓದ್ತಾ ಇದ್ದ ಹುಡುಗ ತರುಣ್ ಅಂತ.
ಹಾಗೆ ಅವ್ರ ಅಪ್ಪನೂ ನಿಂತಿದ್ರು ಇಲ್ಲಿ. ಕೇಳಿದೆ, ಮಗನ ಹತ್ರ ಕೆಲಸ ಮಾಡಿಸ್ತಾ ಇದ್ದೀರಾ ಅಂತ. ಹೌದು ಅಂದರು. ಸೊ ಅದು ಒಳ್ಳೇದು ಅಂತ ಹೇಳಿ ಮುಂದುವರಿಯೋಣ ಅಂತ ಇವನ ಹತ್ರ ಮಾತಾಡ್ತಾ ಇದ್ದೆ. ಏನು ಸ್ಕೂಲಿಗೆ ಯಾಕೆ ರಜಾ, ಹಾಗೆ ಹಿಂಗೆ, ಸೆಕೆಂಡ್ ಸ್ಯಾಟರ್ಡೆ ಅಂದ. ಸೆಕೆಂಡ್ ಸ್ಯಾಟರ್ಡೆ ರಜಾ ಇದೆಯಾ ಅಂತ ಕೇಳಿ, ಹೌದಪ್ಪ ಏನೋ ಇದೆಯಂತೆ ಅವ್ರ ಕಾಲೇಜಿಗೆ ಅಂತ ಹೇಳಿ ಬಿಟ್ಬಿಟ್ವಿ. ಸೊ ಕೊನೆಗೆ ಸರಿ ಆಯಿತು ಬರ್ತೀವಿ ಅಂತ ಕೈ ಕೊಟ್ಟು ಹೊರಟೆ.
ಇಲ್ಲೊಂದು ಆಕ್ಸಿಡೆಂಟ್ ನೋಡಿ ಯಾವ ತರ ಬಂದಿದೆ ಅಂತ, ಕಂಟ್ರೋಲ್ ತಪ್ಪಿ ಮೋಸ್ಟ್ಲಿ ಇದು ನಿದ್ದೆ ಆಗಿರ್ಬೇಕು, ಈ ತರ ಬಂದ್ಬಿಟ್ಟು.
ಲೋಡುಗಟ್ಟಲೆ ಐಟಮ್ ಹೊತ್ಕೊಂಡು ಹೋಗ್ಬೇಕಾದ್ರೆ ನಡು ರೋಡಲ್ಲಿ ಈ ಥರ ಆದರೆ ತುಂಬ ಕಷ್ಟ, ತುಂಬ ಬೇಜಾರಾಗುತ್ತೆ ಡ್ರೈವರ್ಗೂ ಪಾಪ. ಎಷ್ಟೋ ಜನ ಡ್ರೈವರ್ಗಳಿರ್ತಾರೆ. ಇದು ಅದರದ್ದೇ ಟೈರು. ಇದು ಆಗಿರೋದು ಮೋಸ್ಟ್ಲಿ ನಿದ್ದೆ ಕಣ್ಣಿಂದ ಆಗಿರಬೇಕು ನಮ್ಮ ಅಭಿಪ್ರಾಯ. ಯಾಕಂದರೆ ಹೈವೇ ರೋಡಲ್ಲಿ ಬೆಳಗಿನ ಜಾವ ಈ ಥರ ಆಗಿದೆ ಅಂದರೆ ಏನೋ ಸ್ವಲ್ಪ ಆ ಕಡೆ ಈ ಕಡೆ ನಿದ್ದೆಗಣ್ಣಾಗಿರಬೇಕು. ಆದರೆ ಡ್ರೈವರ್ಗಳ ಕಷ್ಟ ಡ್ರೈವರ್ಗಳಿಗೆ ಅರ್ಥ ಆಗೋದು, ಮನೆಯವ್ರಿಗೂ ಕೂಡ ಅರ್ಥ ಆಗಲ್ಲ. ಯಾಕಂದರೆ ಅವ್ರುಗಳು ಯಾವ ಥರ ಬರ್ತಾರೆ, ಯಾವ ಥರ ಹೋಗ್ತಾರೆ ಯಾರಿಗೂ ಗೊತ್ತಿರಲ್ಲ. ಒಬ್ಬ ಡ್ರೈವರ್ ಅಂತ ನೋಡ್ತಾರೆ ಅಷ್ಟೇ ಎಲ್ಲರೂ. ಎಲ್ರ ಹತ್ರನೂ ಕೇಳ್ಕೊಳ್ಳೋದೊಂದೇ, ಎಲ್ಲರೂ ಯಾವುದೇ ಡ್ರೈವರ್ ಆಗಲಿ ಅವನಿಗೆ ರೆಸ್ಪೆಕ್ಟ್ ಕೊಡಿ.
ಅಲ್ಲೊಂದು ಟೈರ್ ಇತ್ತಲ್ಲ, ಟೈರ್ ಇದ್ರದೆ ಪಾಪ ಯಾವ ತರ ಎಷ್ಟೋ ಟನ್ ಗಟ್ಲೆ ಇದನ್ನ ಡ್ರೈವರ್ಗಳಿಗೆ ಅದಕ್ಕೆ ಹೇಳೋದು, ಡ್ರೈವರ್ಗಳಿಗೆ ಯಾವತ್ತಿದ್ರು ರೆಸ್ಪೆಕ್ಟ್ ಕೊಡ್ಬೇಕು. ಅವರ ಉಸಿರನ್ನ ಪಣಕ್ಕಿಟ್ಟು ಫ್ಯಾಮಿಲಿಗೋಸ್ಕರ ದುಡಿತಾರೆ ನೋಡಿ. ಒಂದು ಸ್ವಲ್ಪ ಕಣ್ಣು ಆಚೆ ಆದ್ರೂ ನಿದ್ದೆ ಬಂದ್ರು ಈ ತರ ಆಗ್ಬಿಡುತ್ತೆ. ಬೇಕಾ? ಇದು ಡ್ರೈವರ್ಗಳ ಪರಿಸ್ಥಿತಿ. ಎಲ್ಲಾರು ಹೇಳ್ತಾರೆ ಡ್ರೈವರ್ಗಳು ಹಂಗೆ, ಡ್ರೈವರ್ಗಳ ಕೆಲಸನ ಚೀಪ್ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಪಾಪ ಫ್ಯಾಮಿಲಿಗೋಸ್ಕರ ದುಡಿಯೋರು ಒಂದು ಸ್ವಲ್ಪ ಕಣ್ಣು ಆ ಕಡೆ ಈ ಕಡೆ ಮಾಡಿದ್ರು ಹೊಗೆ, ಪ್ರಾಣಕ್ಕೆ ಕುತ್ತು ಬರುತ್ತೆ. ಫ್ಯಾಮಿಲಿ ನೆಕ್ಸ್ಟ್ ನೋಡ್ಕೊಳ್ಳೋರು ಯಾರು ಇರಲ್ಲ.
ಇದು ನೋಡೋಕ್ಕೋದ್ರೆ ಟನ್ಗಟ್ಟಲೆ ಲೋಡಿರೋ ಗಾಡಿ, ದೊಡ್ಡ ಗಾಡಿ, ಸೇಫ್ಟಿನೂ ಹಾಗೆ ಇರುತ್ತೆ, ಒಳಗಿರೋರಿಗೆ ಏನೂ ಆಗಿರಲ್ಲ.
ಯಾವ ತರ ಹೊಡೆದಿದ್ದಾರೆ ನೋಡಿ. ಆದ್ರೆ ಡ್ರೈವರ್ಗೆ ಏನು ಆಗಿಲ್ಲ, ಮೋಸ್ಟ್ಲಿ ಸೇಫ್ಟಿ ಇದೆ ಅಷ್ಟೇ, ತುಂಬಾ ಸೇಫ್ಟಿ ಇದೆ. ಬಟ್ ಇದು ನಿದ್ದೆಯಿಂದ ಆಗಿರೋದಾಗಿರ್ಬೇಕು ಮೋಸ್ಟ್ಲಿ. ಅದಕ್ಕೆ ಹೇಳೋದು, ನೈಟ್ ನಿದ್ದೆ ಹೊಡ್ಕೊಂಡು ಡ್ರೈವ್ ಮಾಡೋದು ಇದೆಯಲ್ಲ ತುಂಬಾ ಕಷ್ಟ. ಜೈ, ನಮ್ಮ ಗಾಡಿಯಲ್ಲಿದೆ, ಯಾರಾದ್ರೂ ಹೊಡ್ಕೊಂಡು ಹೋದ್ರೆ ಅದು ಇಲ್ಲ.
ಈ ಲಾರಿ ವಿಡಿಯೋ ಮಾಡಬೇಕಾದ್ರೇ ನನ್ನ ಬೈಕ್ ಏನಾದರೂ ಆಗುತ್ತೆ ಆಗುತ್ತೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಯೋಚನೆ ಮಾಡಿದ್ದೆಲ್ಲ ನಿಜ ಆಗಲ್ಲ, ಸುಮ್ಮನೆ ಹೋಗುವ, ಒಳ್ಳೇದಾಗತ್ತೆ ಅಂತ ಹೇಳಿ ಮುಂದಕ್ಕೆ ಸಾಗಕ್ಕೆ ಟ್ರೈ ಮಾಡಿದೆ. ಆದರೆ ಮುಂದೆ ಆಗಿದ್ದು ಬೇರೆನೆ. ಗಾಡೀಲಿ ಹೆಂಗೂ ಪೆಟ್ರೋಲ್ ಖಾಲಿಯಾಗಿತ್ತು. ಇನ್ನು ಸ್ವಲ್ಪ ದೂರ ಹೋದರೆ ಪೆಟ್ರೋಲ್ ಬಂಕ್ ಇರಲ್ಲ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗುವಂತ ಪೆಟ್ರೋಲ್ ಬಂಕ್ಗೆ ಬಂದೆ. ಅಲ್ಲಿ ಸ್ವಲ್ಪ ಪೆಟ್ರೋಲ್ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ಮುಂದೆ ಹೋದೆ. ಪೆಟ್ರೋಲ್ ಹಾಕಿದ್ದು ವೇಸ್ಟ್ ಆಗೋಯ್ತು ದೇವರು, ನೋಡಿ ನೀವೇ. ಅಲ್ಲಿಂದ ಮುಂದೆ ಬಂದು ಒಂದು ಅಂಡರ್ ಪಾಸ್ ಕ್ರಾಸ್ ಆದ ತಕ್ಷಣ ಲ್ಯಾಂಡ್ ಸ್ಲೈಡ್ ಆಗಿದ್ದು ಕಾಣಿತು. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಹಾಗೆ ಸಾಗೋಣ ಅಂತ ನಿಂತೆ. ನೋಡಿ, ಲ್ಯಾಂಡ್ ಸ್ಲೈಡ್ ಆಗಿದೆ, ಏನು ಎತ್ತ ಏನು ಗೊತ್ತಿಲ್ಲ. ಅಲ್ಲಿ ರೋಡ್ ಆಗಿರೋದ್ರ ಮೇಲೇನೆ ಬಿದ್ದಿದೆ. ಇನ್ನೇನಾಗುತ್ತೋ, ಎಲ್ಲೆಲ್ಲಿ ಏನೇನಾಗಿದೆಯೋ ಅನ್ನೋ ಮಾತು ಮಾತಾಡ್ಕೊಂಡು ಸ್ವಲ್ಪ ದೂರ ಹೋಗಿ ಮುಂದೆ ನಿಲ್ಲಿಸ್ದೆ ಪುನಃ. ಅಲ್ಲಿ ಇಬ್ಬನಿ ಬೀಳ್ತಾ ಇತ್ತು, ಚೆನ್ನಾಗಿತ್ತು ವೆದರು. ಅದೆಲ್ಲ ಆಗಿ ಚೆನ್ನಾಗಿದೆ, ಒಂದೆರಡು ಕ್ಲಿಪ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಎಲ್ಲ ನೋಡ್ಬಿಟ್ಟು ಸರಿ ಹೊರಡೋಣ ಅಂತ ಇಲ್ಲಿಂದ ಸ್ವಲ್ಪ ದೂರ ಹೋಗಿದ್ದೀನಿ ಮಾರಣಲ್ಲಿ ಅಂತ. ಅಲ್ಲಿ ಕತೆ ಬೇರೆ ಆಯಿತು ದೇವರು. ಆರಾಮ್ಸೆ ನಾನು ನನ್ನ ಪಾಡಿಗೆ ಲೆಫ್ಟ್ ಸೈಡಲ್ಲಿ ಹೋಗ್ತಿದ್ದವನಿಗೆ ಒಂದು ಕಾರ್ ಬಂದು ಗುತ್ತು. ಎಲ್ಲರೂ ಕೇಳ್ತಾ ಇದ್ರು ಐಫೋನ್ ಹಿಂಗೆ ಡ್ಯಾಮೇಜ್ ಆಯಿತು ಅಂತ. ಐಫೋನ್ ಡ್ಯಾಮೇಜ್ ಆಗಿದ್ದು ಹಿಂಗೆ, ಒಂದು ರಾಂಗ್ ಸೈಡಲ್ಲಿ ಬಂದಿರೋ ಕಾರಿಗೆ ಗುದ್ಬಿಟ್ಟೆ. ಜೊತೆಗೆ ಬಾಯೊಳಗೆ ಸ್ವಲ್ಪ ಡ್ಯಾಮೇಜ್ ಆಯಿತು.
ನಾವು ವಿಡಿಯೋ ಮಾಡ್ತೀವಿ, ನಮ್ದು ಚಾಲನೆ ಐತೆ.
ಏನೋ ಗೊತ್ತಿಲ್ಲ, ಅವ್ರು ಹೇಳಿದ ಮಾತು ಇವತ್ತಿಗೆ ನನಗೆ ಇಷ್ಟ ಆಯಿತು. ಅದಕ್ಕೋಸ್ಕರ ಅವ್ರ ಕ್ಲಿಪ್ ಮಾತ್ರ ವಾಯ್ಸ್ ಹಾಕಿದ್ದೀನಿ. ಇನ್ನೊಂದೇನಂದ್ರೆ, ಈ ವಿಡಿಯೋ ಆಗ ಕಾರಣ ಅವ್ರನ್ನ ಏನಾದರೂ ಅವರ ರೆಸ್ಪೆಕ್ಟ್ನ ಡ್ಯಾಮೇಜ್ ಮಾಡಬೇಕು ಅಂತಲ್ಲ. ನಮ್ಮ ಊರಲ್ಲಿ ಒಟ್ಟಾರೆ ಬೊಗಳ್ಕೊಂಡು ಅವನು ಸ್ಪೀಡ್ ಇದ್ದ, ಅದು ಇದು ಎಕ್ಸೆಟ್ರಾ ಅಂತ ಹೇಳಿಕೊಂಡು ಬರೋರಿಗೆ. ಸೊ ಅದು ಕೂಲೆಂಟ್ ಚೆಲ್ಲಿರೋದನ್ನೇ ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಊರವ್ರು ಯಾರಾದರೂ ಇದ್ದರೆ ನೋಡ್ಕೊಳ್ಳಿಯಪ್ಪ, ಲೆಫ್ಟ್ ಸೈಡಲ್ಲಿ ನಾನಿದ್ದೆ. ಹಾಂ, ಇಷ್ಟು ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಜೈ.